ರೈತರ ಜೀವನಾಡಿ ಕೆಆರ್ಎಸ್ ಜಲಾಶಯದಲ್ಲಿ ನೀರು ಸಂಪೂರ್ಣ ಭರ್ತಿಯಾಗಿದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಸಚಿವ ಸಂಪುಟದ ಸಚಿವರಿಂದ ಕಾವೇರಿ ಮಾತೆಗೆ ಬಾಗಿನ ಅರ್ಪಿಸಿದ್ದಾರೆ.
ಕೆಆರ್ ಎಸ್ ಅಲ್ಲಿ ತೊಂಬತ್ಮೂರು ವರ್ಷಗಳಿಂದ ಈ ತಿಂಗಳಲ್ಲಿ ಯಾವತ್ತೂ ನೀರು ಬಂದಿರಲಿಲ್ಲ ಅಂತ ಒಂದು ಸಂದರ್ಭ ನೀರು ತುಂಬಿದೆ ಅಂತ ಹೇಳಿ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು ಬಾಗಿನ ಅರ್ಪಿಸಿದ್ದಾರೆ ಮತ್ತೆ ಸಂತೋಷವಾಗಿ ಮಾತಾಡಿದ್ದಾರೆ.
ಕೆಆರ್ಎಸ್ ಜಲಾಶಯದಿಂದ ನದಿ ಮೂಲಕ ಹೊರ ಹರಿವು ಹೆಚ್ಚಿಸಲಾಗಿದೆ. ಕಾವೇರಿ ನೀರು ನದಿ ಮೂಲಕ ತಮಿಳುನಾಡು ರಾಜ್ಯಕ್ಕೆ ಸೇರಿಕೊಳ್ಳುತ್ತಿದೆ. ಆದರೆ ಕೆಆರ್ಎಸ್ ಜಲಾಶಯಕ್ಕೆ ಸೇರಿದ ವಿಶ್ವೇಶ್ವರಯ್ಯ ನಾಲೆಗೆ ನೀರು ಹರಿಸಿಲ್ಲ. ವಿ.ಸಿ ನಾಲೆಯಲ್ಲಿ ನೀರಿಲ್ಲದೆ ಪಾಂಡವಪುರ ತಾಲೂಕಿನಾದ್ಯಂತ ರೈತರು ಬೆಳೆದ ಕಬ್ಬು ಬೆಳೆಗಳು ಒಣಗುತ್ತಿದೆ. ಮುಂಗಾರು ಮಳೆಯೂ ಸದ್ಯಕ್ಕೆ ಕಬ್ಬು ರಕ್ಷಣೆಗೆ ಇಲ್ಲದಂತಾಗಿದೆ. ಪಾಂಡವಪುರ ತಾಲೂಕಿನಲ್ಲಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಎಕರೆ ಪ್ರದೇಶದಷ್ಟು ಕಬ್ಬು ಬೆಳೆ ಒಣಗುವ ಆತಂಕ ಉಂಟಾಗಿದೆ. ವಿ.ಸಿ ನಾಲೆಯಲ್ಲಿ ಕೆಲವೆಡೆ ಸೇತುವೆ ಬಳಿ ಕಾಮಗಾರಿ ಕೆಲಸ ಮಾಡಲಾಗುತ್ತಿದೆ ಎಂದು ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಹೇಳುತ್ತಿದ್ದಾರೆ. ಆದರೆ ರೈತರು ಕಷ್ಟಪಟ್ಟು ಬೆಳೆದ ಕಬ್ಬು ಬೆಳೆಗಳು ಒಣಗುತ್ತಾ ಕಬ್ಬಿನ ಇಳುವರಿ ಕಡಿಮೆ ಆಗುತ್ತಿದೆ. ಕಬ್ಬು ಒಣಗಿ ನಷ್ಟ ಉಂಟಾದರೆ ಯಾರು ಹೊಣೆಗಾರರು? ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಸಮಸ್ಯೆ ಬಗೆಹರಿಸಿ ವಿಶ್ವೇಶ್ವರ ನಾಲೆಗೆ ತಕ್ಷಣ ನೀರು ಹರಿಸಿ ಕಬ್ಬು ರಕ್ಷಿಸಬೇಕೆಂದು ರೈತರು ಹಾಗೂ ಕಾವೇರಿ ಹೋರಾಟಗಾರರು ಒತ್ತಾಯಿಸಿದ್ದಾರೆ.
ನಿರಂಜನ್ ಅಂತೇಳಿ. ಆ, ಏನೇ ಇವತ್ತು ಪರಿಸ್ಥಿತಿ ಯಾವ ಥರ ಆಗಿದೆ ಅಂದರೆ, ನಿನ್ನೆ ಮಾನ್ಯ ಸಿ ಎಂ ಸಿದ್ದರಾಮಯ್ಯವರು ಒಂದು ವಿಶಿಷ್ಟವಾದ ದಿನ ಅಂತೇಳಿ ನಿನ್ನೆ ಕೆ ಆರ್ ಎಸ್ ಕಾವೇರಿ ನದಿಗೆ ಬಾಗಿನ ಅರ್ಪಿಸಿ ಬಾಗಿನ ಅರ್ಪಿಸಿದ್ದಾರೆ. ಆದರೆ ಅದು ಏನಕ್ಕೆ ಯಾವ ವಿಶೇಷ ಅಂತ ಗೊತ್ತಿಲ್ಲ. ಯಾಕಂದ್ರೆ ಕಟ್ಟೆ ಕನ್ನಂಬಾಡಿ ಕಟ್ಟೆ ನೀರು ತುಂಬಿ ತುಳುಕಾಗಿ ಕಾವೇರಿ ನದಿಗೆ ಸಾವಿರಾರು ಕ್ಯೂಸಸ್ ನೀರನ್ನ ಹರಿಯಕ್ ಬಿಟ್ಟಿದ್ದಾರೆ. ಆದ್ರೆ ನಮ್ಮ ವಿ ಸಿ ನಾಲೆ ಈಗ ನೋಡ್ತಾ ಇದ್ದೀರಿ ನೀವು, ಈ ವಿ ಸಿ ನಾಲೆನಲ್ಲಿ ಯಾವುದೇ ನೀರು ಇಲ್ದೇನೆ ಎಲ್ಲ ರೈತರಿಗೆ ಆ, ಬೆಳೆಗಳೆಲ್ಲ ಒಣಗ್ತಾ ಇದೆ. ಸಾವಿರಾರು ಎಕರೆ ಕಬ್ಬು ಈಗ ಆಲ್ರೆಡಿ ಕಟಾವು ಬಂದಿದೆ. ಆದ್ರೆ ಕಟಾವು ಬಂದಿರತಕ್ಕಂಥ ಒಂದು ಸಮಯದಲ್ಲೂ ಸಹ ನೀರಾವರಿ ಇಲಾಖೆ ನಮ್ಮ ಕೇರ್ ವಿಶ್ವೇಶ್ವರಯ್ಯ ನಾಲೆಗೆ ನೀರು ಬಿಡದೇನೆ ಸಾವಿರಾರು ಎಕರೆ ಕಬ್ಬು ಇವತ್ತು ಒಣಗ್ತಾ ಇದೆ. ಆ ಒಣಗೋದಕ್ಕೆ ಏನು ಮಾಡ್ತಾ ಇದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಬೋದು ಅಥವಾ ನೀರಾವರಿ ಇಲಾಖೆಯವರಾಗ್ಬೋದು, ಈ ಒಂದು ರೈತರ ಮೇಲೆ ಏನು ಅವ್ರಿಗೆ ಒಂದು ಒಂದಿಂಚು ಏನು ಕರುಣೆನೇ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ ದಯಮಾಡಿ ನೀರಾವರಿ ಇಲಾಖೆ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಶೀಘ್ರದಲ್ಲಿ ಈ ಒಂದು ಇಂದು ಸಂಜೆನೆ ಕಾವೇರಿ ಬಿಸಿ ನಾಲೆಗೆ ನೀರನ್ನ ಹರಿಸುವಂತ ಒಂದು ಕೆಲಸವನ್ನ ಮಾಡಬೇಕು ಅಂತ ನಾ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲ ಅಂತ ಅಂದ್ರೆ ನಾವು ರೈತರ ಒಗ್ಗೂಡಿ ನೀರಾವರಿ ಇಲಾಖೆಯ ಇಂಜಿನಿಯರಿಂಗ್ ಕಚೇರಿಗೆ ನಾಳೆ ಮುತ್ತಿಗೆ ಹಾಕುವಂತ ಒಂದು ಕಾರ್ಯಕ್ರಮವನ್ನ ನಾವು ಎಲ್ಲಾ ರೈತರುಗಳು ಸೇರಿ ಒಂದು ಮಾಡ್ಬೇಕಾಗುತ್ತೆ ಅಂತ ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಏನು ಗೇಟ್ ಜಾಮ್ ಆಗಲ್ಲ.
ಎಲ್ಲ ಅಣ್ಣ, ಈಗ ನುಗ್ಗಳಿ ಹತ್ರ ಕೆಲಸ ಮಾಡ್ತಾ ಇದಾರೆ ಅದು ಇದು ಅಂತ ಹೇಳಿದ್ರು. ಇವೆಲ್ಲ ಕಾರಣ ಅಲ್ಲ ಅಣ್ಣ, ಬೇಕಾದಷ್ಟು ಕಾರಣ ಇದೆ. ಅದೇನು ಅನ್ನೋದನ್ನೇ ಬಿಡ್ಬೇಕು.
ಆಮೇಲೆ ಕೆಲಸ ಮಾಡ್ತಿರೋದು ಯಾವುದೋ ಸೇತುವೆಗಳದ್ದು ಮಾತ್ರ. ಈಗ ಆರವಳ್ಳಿ ಸೇತುವೆ ಕೆಲಸ ಮಾಡ್ತಾವ್ರೆ, ಅದಷ್ಟೇ ನಡೀತಾ ಇರೋದು. ಯಾವ ಸೇತುವೆಗಳು ಮಾಡ್ತಾರೆ, ಕಾಲುವೆ ಒಳಗಿಂದ ಸೇತುವೆ ಮತ್ತೊಂದು ಎಲ್ಲೂ ಮಾಡ್ತಾ ಇಲ್ಲ.
ಇವತ್ತು ನೋಡೋಣ ಅಣ್ಣ, ಬಿಡ್ಲಿಲ್ಲ ಅಂದ್ರೆ ನೀವೆಲ್ಲ ಕರಿ ಸುಮ್ ಬನ್ನಿ ಅಷ್ಟೇ, ಏನಿಲ್ಲ ಬರ್ಲಿ ಇರಬಹುದು. ಇವತ್ತಿನ ದಿನ ಮಂಡ್ಯ ಜಿಲ್ಲೆಯ ರೈತರಿಗೆ ವಿ ಸಿ ನಾಲೆಯಲ್ಲಿ ಇವತ್ತಿನ ದಿನ ಇಷ್ಟೆಲ್ಲ ಒಂದು ಐತಿಹಾಸಿಕ ನೀರು ಬಂದು ಸಹ ಬರೀ ಟಿವಿಲಿ ಮಾಧ್ಯಮಗಳಲ್ಲಿ ನೀರು ನೋಡ್ತಾ ಇದ್ವಿ. ನಮ್ಮ ಗದ್ದೆಯಲ್ಲಿ ನೀರಿಲ್ಲ ಇವತ್ತಿನ ದಿನ. ಇವತ್ತೆಲ್ಲ ಬೆಳೆ ಬೆಳೆ ಎಲ್ಲ ಒಣಗ್ತಾ ಇದೆ. ಇವತ್ತು ಕಾಲುವೆಗೆ ನೀರು ಬಿಡ್ದೇನೆ ಇವತ್ತು ಹೇಳಿಕೆಗಳ ಮುಖ್ಯ ಅಣ್ಣ, ರೈತರೆಲ್ಲ ಚೆನ್ನಾಗಿರ್ಲಿ ಅನ್ನೋಂಥದ್ದನ್ನ ನಾವು ಪ್ರಾಕ್ಟಿಕಲ್ ಯೋಚನೆ ಮಾಡಬೇಕು. ತತ್ಕ್ಷಣ ವಿ ಸಿ ನಾಲೆಗೆ ಮತ್ತೆ ಏನು ಸಂಬಂಧಪಟ್ಟ ನಮ್ಮೆಲ್ಲ ಆ ಈ ಭಾಗದ ಎಲ್ಲ ನಾಲೆಗಳಿಗೆ ನೀರನ್ನ ಬಿಡಬೇಕು. ನೀರು ಬಿಡ್ಲಿಲ್ಲ ಅಂತಂದ್ರೆ ಈಗಾಗಲೇ ಮೊನ್ನೆ ರೈತರೆಲ್ಲ ಪ್ರತಿಭಟನೆ ಮಾಡಿದ್ರು, ಅದೇ ತರ ರೈತರು ಒಡಗೂಡಿ ಪ್ರತಿಭಟನೆ ಮಾಡಿ ನೀರು ಬಿಡಿಸ್ಬೇಕಾಗ್ತದೆ. ತತ್ಕ್ಷಣದಲ್ಲಿ ನೀರು ಬಿಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾರೆ.